ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಇತ್ತ ಮೌಲ್ಯ ಎಲ್ಲರಿಗೂ ಕರೆ ಮಾಡಿ ಯಾರೂ ಕರೆ ಸ್ವೀಕರಿಸದೇ ಇದ್ದಾಗ ಪೆಚ್ಚು ಮಾರೆ ಹಾಕಿದಳು. ಮೌಲ್ಯ ಬ್ಯುಸಿ ಅನ್ಸುತ್ತೆ ಬಿಡು ಎಂದ. ಭಯ ಆಗ್ತಿದೆ, ಏನೋ ಆಗಿದೆ ಅನ್ಸುತ್ತೆ ಎಂದು ಕುಸಿದು ಕೂತಳು. ಮೌಲ್ಯ ನಾನು ನಾಳೆ ಯಾರಿಗಾದರೂ ನೋಡ್ಕೊಂಡು ಬರೋಕೆ ಹೇಳ್ತೀನಿ ಬಿಡು ಎಂದ. ಅಕ್ಕ, ಅಮ್ಮ, ಅಪ್ಪ ಮೂವರು ಕಾಲ್ ರಿಸೀವ್ ಮಾಡಲಿಲ್ಲ. ಭಯ ಆಗ್ತಿದೆ, ಚಿಂಟು ಹುಷಾರಾದ್ನೋ ಇಲ್ವೋ, ಅಕ್ಕ ಹೇಗಿದ್ದಾಳೋ ಏನೋ, ಅಪ್ಪ ಅಮ್ಮ ಏನಾಯಿತು ಅಂತಲೇ ಗೊತ್ತಿಲ್ಲ ಎಂದು ಬಿಕ್ಕಿ ಬಿಕ್ಕಿ ಅಳುವಾಗ ಮೌಲ್ಯ ರಿಲ್ಯಾಕ್ಸ್ ಎಂದು ಸಮಾಧಾನ ಮಾಡ್ದ. ಆದರೆ ಅವಳ ಕಣ್ಣೀರು, ಬೇಸರ, ಆತಂಕ, ನೋವಿಗೆ ಕೊನೆ ಆಗಲಿಲ್ಲ. ಮೌಲ್ಯ ಅವರೆಲ್ಲೋ ಬ್ಯುಸಿ ಇರಬೇಕು, ಮತ್ತೆ ಕಾಲ್ ಮಾಡ್ತಾರೆ, ಜಸ್ಟ್ ರಿಲ್ಯಾಕ್ಸ್ ಎಂದಷ್ಟು ಅವಳಿಗೆ ಅಪ್ಪ ಅಮ್ಮನ ಪರಿಸ್ಥಿತಿ ಏನಾಗಿದೆಯೋ ಎಂಬ ನೋವು ಮತ್ತಷ್ಟು ಜೋರಾಯಿತು. ಅಪ್ಪ ಅಮ್ಮ ಓದು ಅಂತ ಊರಿಗೆ ಕಳಿಸಿದ್ದು, ನಾನು ಓದ್ತಾ ಓದ್ತಾ ಆಂಟಿ ಮನೆಯಲ್ಲೇ ಹೆಚ್ಚು ಟೈಮ್ ಕಳೆದ್ಬಿಟ್ಟೆ. ನಾನು ಬಂದ ದಾರಿನೇ ಮರೆತ್ಬಿಟ್ಟೆ. ಆಂಟಿ ಮನೆಯ ಲಕ್ಸುರಿ ಲೈಫ್ ನನ್ನ ಮನಸ್ಸನ್ನು ಅಟ್ರ್ಯಾಕ್ಟ್ ಮಾಡಿಬಿಡ್ತು. ಬೆಂಗಳೂರಿಂದ ಮನೆಗೆ ಹೋಗೋ ಮನಸ್ಸೇ ಬರದೆ ಇಲ್ಲೇ ಆಂಟಿ ಜೊತೆಗೆ ಇದ್ಬಿಟ್ಟೆ. ಆದರೆ ಆಗೆಲ್ಲ ನನಗೆ ಈ ರೀತಿ ಫೀಲ್ ಆಗ್ತಿರ್ಲಿಲ್ಲ. ಈಗ ಯಾಕೋ ನಾನು ಮಾಡಿದ್ದೆಲ್ಲ ತಪ್ಪು ಅನ್ನಿಸ್ತದೆ. ವಯಸ್ಸಾದ ಅಪ್ಪ ಅಮ್ಮನ ಬಗ್ಗೆ ಆಲೋಚನೆ ಮಾಡಬೇಕಾದ ನಾನು ನನ್ನ ಸ್ವಾರ್ಥಕ್ಕೆ ಎಲ್ಲ ಹೊರೆ ಅಕ್ಕನ ಮೇಲೆ ಹಾಕಿ ಬಂದಿದ್ದೀನಿ. ಪಾಪ ಅವಳು ಆ ಪುಟ್ಟ ಮಗು ಜೊತೆ ಏನು ಮಾಡ್ತಾಳೆ? ಮನಸ್ಸಿಗೆ ಅನ್ನಿಸಿದ್ದು ಹೇಳ್ತಾ ಮತ್ತಷ್ಟು ಜೋರಾಗಿ ಅಳುವಾಗ ಅವನ ಮೊಬೈಲ್ ರಿಂಗ್ ಆಯಿತು. ಹೇ ಮೌಲ್ಯ, ನಿನ್ನಮ್ಮನೂ ಅಪ್ಪನೂ ಇರಬೇಕು ನೋಡು, ಕಾಲ್ ಬ್ಯಾಕ್ ಬಂದಿದೆ ಎಂದು ಅವಳ ಕೈಗೆ ಮೊಬೈಲ್ ಕೊಟ್ಟ. ತಕ್ಷಣ ಕಣ್ಣಾಡಿಸಿ ಕರೆ ಸ್ವೀಕರಿಸಿದ್ಲು. ಆ ಕಡೆಯಿಂದ ಮಂಗಳ ಅವರ ಧ್ವನಿ, ಯಾರು ಎಂದು. ಅಮ್ಮನ ಧ್ವನಿ ಕೇಳ್ತಾ ಕಣ್ಣಿಂದ ಆನಂದ ಬಾಷ್ಪ ಸುರಿಯಲು ಆರಂಭಿಸಿತು. ಅಮ್ಮ ಎಂದು ತೊದಲು ನುಡಿಯಲ್ಲಿ ಕರೆದಾಗ ಮಂಗಳ ಅವರ ಕಿವಿಗೆ ಮಗಳ ಧ್ವನಿ ಕೇಳಿ ಮನಸ್ಸು ತುಂಬಿತು. ಮೌಲು, ಹೇಗಿದ್ಯೆ? ಯಾಕೆ ಕಾಲ್ ಮಾಡೋಕ್ಕಿಷ್ಟು ಸತಾಯಿಸ್ಬಿಟ್ಟೆ? ಏನೇ ಆಗಿದ್ಯಾ? ಋಷಿ ನಿನ್ನನ್ನು ಹೆಂಡತಿ ಅಂತ ಒಪ್ಪಿದ್ರೇನೆ? ಹೇಳೆ, ಮಾತಾಡೆ ಎಂದು ಒಂದೇ ಸಮನೆ ಕೇಳುವಾಗ, ಅಮ್ಮ ನಾನು ಬೇಡಮ್ಮ, ನೀನು ಹೇಳಮ್ಮ, ಹೇಗಿದ್ಯಾ? ಅಪ್ಪ ಹೇಗಿದ್ದಾರೆ? ಅಕ್ಕ ಹೇಗಿದ್ದಾಳೆ? ಚಿಂಟು ಆರೋಗ್ಯ ಹೇಗಿದೆ ಎಂದು ವಿಚಾರಿಸ್ತಾಳೆ. ನಾವೇನಮ್ಮ, ಅದೇ ಜೀವನ. ಆದರೆ ಶ್ರೇಯಾ ಮಾತ್ರ ಆ ಪುಟ್ಟ ಮಗನನ್ನು ಕರ್ಕೊಂಡು ಬೆಂಗಳೂರಿಗೆ ಹೋದ್ಲು. ಯಾವುದೋ ಕೆಲಸ ಸಿಕ್ಕಿದೆ ಅಂದ್ಲು, ಮಗನನ್ನು ಸ್ಕೂಲ್ಗೆ ಹಾಕ್ತೀನಿ ಅಂದ್ಲು. ಒಂದೇ ಬಾರಿ ಕರೆ ಮಾಡಿದ್ದು, ಹೇಗಿದ್ದಾಳೋ ಏನು ಮಾಡ್ತಾ ಇದ್ದಾಳೋ, ನಿನ್ನ ಕೂಡ ಹುಡುಕ್ತೀನಿ ಅಂದ್ಲು ಎಂದವರ ಮಾತು ಕೇಳ್ತಾ, ಅಮ್ಮ ಅಕ್ಕ ಇಲ್ಲಿಗೆ ಬಂದಿದ್ದಾಳಾ ಎಂದು ಬಲು ಸಂತೋಷದಿಂದ ಕೇಳಿದ್ಲು ಮೌಲ್ಯ. ಅವಳ ಮುಂದೆಯೇ ಇದ್ದ ವೃಷಭಕ್ಕೂ ಆಶ್ಚರ್ಯ, ಆ ಸಾಧು ಹುಡುಗಿ ಬೆಂಗಳೂರಿಗೆ ಬಂದಿದ್ದಾಳಾ ಎಂದು. ಅವನಿಗೂ ಅವ್ರ ಅಕ್ಕನ ಅಲ್ಪ ಸ್ವಲ್ಪ ಸ್ವಭಾವದ ಬಗ್ಗೆ ಗೊತ್ತಿತ್ತಲ್ವಾ, ಅದಕ್ಕೆ. ಹೌದು ಮಗಳೇ, ವಾರ ಆಗ್ತಾ ಬಂತು ಎಂದರು. ಎಲ್ಲಿ ಕೆಲಸ ಮಾಡ್ತಾ ಇದ್ದಾಳಮ್ಮ?
ಹೇಳಮ್ಮ ಎಂದು ಪೀಡಿಸಿದಾಗ, ನಂಗೆ ಗೊತ್ತಿಲ್ವೇ, ಈ ಹಾಳಾದ ತಲೆಗೆ ಅವೆಲ್ಲ ಹೋಗಲ್ಲ ಮಗಳೇ, ಈ ಬಾರಿ ಕರೆ ಮಾಡುತ್ತೆ ಕೇಳಿ ಹೇಳ್ತೀನಿ ಬಿಡು ಎಂದವರಿಗೆ, ಅಮ್ಮ ಅವಳಿಗೆ ವರ್ಧನ್ ಮನುಷ್ಯನಂತ ಹೇಳಮ್ಮ, ನಾನು ಅಲ್ಲೇ ಇರ್ತೀನಿ, ಯಾರನ್ನು ಕೇಳಿದ್ರು ಮನೆ ತೋರಿಸ್ತಾರೆ, ಇಲ್ಲ ವೃಷಭ ವರ್ಧನ್ ಹೋಟೆಲ್ ಅಂತ ಹೇಳಮ್ಮ, ಋಷಿಯವರ ಹೋಟೆಲ್ ತುಂಬ ಫೇಮಸ್, ಶ್ರೇಯಾ ಅಕ್ಕಂಗೆ ಏನಾದರೂ ಹೆಲ್ಪ್ ಬೇಕಿದ್ರೆ ನಾನು ಮಾಡ್ತೀನಿ, ಪಾಪ ಅವಳು ಮೊದಲೇ ಬಯಸ್ದೆ ಎಂದಾಗ ಅವಳ ಕಾಳಜಿ ಕಂಡು ವೃಷಭ್ಗೂ ಖುಷಿಯಾಗಿತ್ತು. ವೃಷಭ ವರ್ಧನ್ ಹೋಟೆಲ್ ನೆನಪಿರುತ್ತೆ ತಲೆಯಲ್ಲಿ, ಹೇಳ್ತೀನಿ ಬಿಡೆ, ಆದರೆ ಅವಳಿಗೆ ಸಹಾಯ ಕೇಳೋಕೆ ಸ್ವಾಭಿಮಾನ ಸಂಕೋಚ ಅಡ್ಡ ಬರುತ್ತೆ ಕಣೆ, ಬರ್ತಾಳೋ ಇಲ್ವೋ ನೋಡ್ತೀನಿ ಎಂದಾಗ, ಅವಳು ಯಾವ ಸ್ಕೂಲ್ನಲ್ಲಿ ಕೆಲಸ ಮಾಡ್ತಾಳೆ ಅದನ್ನು ಕೇಳಿ ಇದೇ ನಂಬರ್ಗೆ ಕಾಲ್ ಮಾಡಮ್ಮ, ನಾನೇ ಹೋಗಿ ಮಾತಾಡ್ಸ್ಬರ್ತೀನಿ ಎಂದಳು. ಸರಿ ಎಂದರು. ಅಪ್ಪ ಹೇಗಿದ್ದಾರಮ್ಮ, ಅವ್ರಿಗೆ ನನ್ನ ಮೇಲೆ ಕೋಪ ಕಮ್ಮಿ ಆಗಿಲ್ವೇನಮ್ಮ ಎಂದು ಕೇಳುವಾಗ, ಅವ್ರು ಹೊರಗಡೆ ಹೋಗಿದ್ದಾರೆ, ಅವರಿಗೀಗ ಯಾವ ಕೋಪ ಇಲ್ಲಮ್ಮ, ನೀನು ಆರಾಮಾಗಿರು ಎಂದವರು ಎದುರೇ ಇದ್ದ ಗುರುಮೂರ್ತಿ ಮಗಳ ತಪ್ಪುಗಳನ್ನು ಎತ್ತಿ ತೋರಿಸಿ ಈಗ ಮೌನ ತಾಳಿದ್ದಾರೆ. ಯಾಕಮ್ಮ ಸುಳ್ಳು ಹೇಳ್ತೀಯ, ಅಪ್ಪ ಇಲ್ಲೇ ಇರ್ತಾರೆ, ಅವ್ರಿಗೆ ನನ್ನ ಮೇಲೆ ಕೋಪ ಇನ್ನೂ ಇದೆ ಅಂತ ಹೇಳು, ಮುಂದೊಂದು ದಿವಸ ಈ ಮಗಳು ಮಾಡಿದ ತಪ್ಪನ್ನು ಅವರು ಕ್ಷಮಿಸಲೇಬೇಕು, ಆ ರೀತಿ ಒಳ್ಳೆ ಕೆಲಸ ಮಾಡ್ತೀನಿ, ಖಂಡಿತ ನಾನು ಸುಭಾಷ್ ಗುರುಮೂರ್ತಿ ಅವರ ಮಗಳು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋ ದಿವಸ ಹತ್ರದಲ್ಲೇ ಇದೆಯಮ್ಮ, ಮತ್ತೆ ಮಾಡ್ತೀನಿ ಎಂದು ಕರೆ ಕಟ್ ಮಾಡಿ ಅಪ್ಪನ ವಿಚಾರಕ್ಕೆ ಬಿಕ್ಕಿ ಬಿಕ್ಕಿ ಅತ್ತಳು ಮೌಲ್ಯ. ಹೆಂಡತಿ ಅಳು ನೋಡಿ ಹೆಚ್ಚೇನೂ ಹೇಳದೆ ಮೊಬೈಲ್ ಪಡೆದು, ಅದಕ್ಕೆ ಹೇಳೋದು ಮಾಡೋ ಕೆಲಸದಲ್ಲಿ ಪ್ರಾಮಾಣಿಕತೆ ಇರಬೇಕು ಅಂತ, ಮನಸ್ಸನ್ನು ಹತೋಟಿಯಲ್ಲಿಟ್ಕೋಬೇಕು, ಈಗತ್ತೂ ಪ್ರಯೋಜನ ಇಲ್ಲ. ಅದೇನೋ ಹೇಳಿದ್ಯಲ್ಲ ಮುಂದೊಂದು ದಿನ ಸುಭಾಷ್ ಗುರುಮೂರ್ತಿಯವರ ಮಗಳು ಅಂತ ಹೆಮ್ಮೆ ಪಡೋ ಹಾಗೆ ಮಾಡ್ತೀನಿ ಅಂತ, ಬರೀ ಬಾಯಲ್ಲಿ ಹೇಳೋದು ಬಿಟ್ಟು ಒಳ್ಳೆ ಮಾರ್ಗ ಹುಡುಕು ಎಂದ. ಸುಮ್ಮನೆ ಕೂತಳು. ನಿಮ್ಮ ಅಕ್ಕನ ಬಗ್ಗೆ ಚಿಂತೆ ಮಾಡಬೇಡ, ಈ ಸಲ ನಿಮ್ಮಮ್ಮ ಕಾಲ್ ಮಾಡಿ ಅಡ್ರೆಸ್ ಹೇಳಿದ್ರೆ ನಾವೇ ಹೋಗಿ ಮೀಟ್ ಮಾಡೋಣ ಎಂದ. ಆದರೂ ಸುಮ್ಮನೆ ನಿಂತಿದ್ಲು. ಯೋಚನೆ ಮಾಡ್ತಾ ಕೂತ್ರೆ ಏನೂ ಲಾಭ ಇಲ್ಲ, ಮೈಚಳಿ ಬಿಟ್ಟು ಕೆಲಸ ಮಾಡಬೇಕು, ಒಳ್ಳೆ ದಾರಿಯಲ್ಲಿ ನಡಿಬೇಕು, ಆಗಷ್ಟೇ ಒಳ್ಳೆತನ ಗೆಲ್ಲೋದು ಎಂದ. ಆಗಲೂ ಅಷ್ಟೇ ಸುಮ್ಮನಿದ್ಲು. ಕಡೆಗೆ ತಾನೇ ಅವಳ ಪಕ್ಕ ಕೂತು, ಮೌಲ್ಯ ಇಲ್ಲಿ ನೋಡು ಎಂದ. ಆದರೆ ನೋಡಲಿಲ್ಲ ಅವಳು. ಮೌಲ್ಯ ನೀನು ಎಂದು ಮತ್ತೇನೋ ಹೇಳೋ ಹೊತ್ತಿಗೆ ಅವನನ್ನು ಅಪ್ಪಿ ಜೋರಾಗಿ ಅತ್ತಳು. ತನ್ನ ಹೆಂಡತಿಯನ್ನು ಮುಟ್ಟಿ ಸಮಾಧಾನ ಮಾಡುವಂತ ಮನಸ್ಸು ಹೇಳಿದ್ರು ನಡತೆಗೆ ಇದು ಶಿಕ್ಷೆ ಎಂದು ಬುದ್ಧಿ ಸುಮ್ಮನೆ ಕೂತ. ಋಷಿ, ನಾನು ಎಷ್ಟು ತಪ್ಪು ಮಾಡಿಬಿಟ್ಟೆ ಗೊತ್ತಾ? ಅಕ್ಕನ ಲೈಫ್ ಹಾಳಾಯಿತು, ಅಪ್ಪ ಅಮ್ಮ ಬೀದಿಗೆ ಬಿದ್ದರು, ಚಿಂಟು ಓದು ಹಾಳಾಯಿತು, ಇಲ್ಲಿ ನಮ್ಮ ಮಗು ಕೂಡ ನಮ್ಮ ಕೈ ಮೀರಿ ಹೋಯಿತು. ಎಲ್ಲ ನಂದೇ ತಪ್ಪು. ಮೂರನೆಯವ್ರ ಹೇಳಿಕೆ ಕೇಳಿ ಕೇಳಿ ಕೆಟ್ಟೋದೆ ಋಷಿ, ಕೆಟ್ಟೋದೆ. ಈಗ ಕೆಟ್ಟ ಮೇಲೆ ಬುದ್ಧಿ ಬಂದಿದೆ, ಆದರೆ ಯಾವುದೂ ಸರಿ ಹೋಗ್ತಿಲ್ಲ, ಯಾವುದೂ ಸರಿ ಹೋಗಲ್ವಾ ಋಷಿ? ನಾನು ಸೋಲ್ತೀನ? ಈ ಬದುಕಲ್ಲಿ ನನಗೆ ಎರಡನೇ ಚಾನ್ಸ್ ಇಲ್ವಾ ಎಂದು ಅಳುಮೊಗದಲ್ಲಿ ಅವನ ಕಡೆ ನೋಡಿ ಕೇಳಿದಾಗ, ಈಗ ನೀನು ಸಿಕ್ಕಿರೋದು ಎರಡನೇ ಚಾನ್ಸೇ ತಾನೆ. ನಮ್ಮ ಚುಕ್ಕಿ ವಿಚಾರದಲ್ಲಿ ನೀನು ಅಪರಾಧಿ ಅಲ್ಲ ಅಂತ ಪ್ರೂವ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ. ಎಲ್ಲ ನಾನು ಸರಿ ಮಾಡ್ತೀನಿ ಎಂದ. ಹೆಂಡತಿ ದುಃಖ ನೋಡೋಕೆ ಆಗಲಿಲ್ಲ ಅವನಿಗೂ. ನಿಜವಾಗ್ಲೂ ನಾ ಋಷಿ, ನೀವು ನನ್ನ ಕುಟುಂಬವನ್ನು ಮತ್ತೆ ಹಳೆ ಸ್ಥಿತಿಗೆ ತರ್ತೀರಾ ಎಂದು ಕೇಳುವಾಗ, ಏ ಋಷಿ ಮಾತು ಕೊಟ್ಟರೆ ನಡ್ಕೊಳ್ತಾನೆ ಅಲ್ವಾ ಎಂದ. ಹೌದು ಎಂದಳು. ಮತ್ತೆ ಖಂಡಿತ ಹೆಲ್ಪ್ ಮಾಡ್ತೀನಿ, ನೀನು ಜಸ್ಟ್ ಚುಕ್ಕಿ ಕಡೆ ಗಮನ ಕೊಡು ಎಂದ. ತಲೆ ಆಡಿಸಿದ್ಲು. ಆದರೆ ನೋಟ ಮಾತ್ರ ಅವನೆಡೆಯೇ ಇತ್ತು. ತಕ್ಷಣ ಹೆಂಡತಿ ಕಣ್ಣೊರೆಸಿದವನು, ಮಳೆಯಲ್ಲಿ ನೆಂದಿದ್ಯಾ, ಕಾಫಿ ತರೋಕೆ ಹೇಳ್ತೀನಿ ವೇದಿಕಾಗೆ, ರೆಸ್ಟ್ ಮಾಡು ಎಂದು ಹೊರಡಬೇಕು. ಅವನ ಕೈ ಹಿಡಿದವಳು, I love you Rishi ಎಂದಳು. ಅವನಿಗೂ ಹೆಂಡತಿ ಮೇಲಿರೋ ಪ್ರೀತಿ ಕಮ್ಮಿ ಆಗಿಲ್ಲ, ಆದರೆ ಪ್ರೀತಿಗೆ ಆಕೆ ಅರ್ಹಳಲ್ಲ ಎಂಬ ಮನಸ್ಥಿತಿ ಬಂದಿದೆ ಅಷ್ಟೆ. ಕೈ ಬಿಡಿಸಿಕೊಂಡು, ಸದ್ಯಕ್ಕೆ ಹಳೆ ಪ್ರೀತಿ ನಿರೀಕ್ಷೆ ಮಾಡಬೇಡ ಮೌಲ್ಯ ಎಂದು ಹೋದ. ಕಣ್ಣೊರೆಸಿಕೊಂಡು ಕೂತಳು. ಸೂರ್ಯ ಏನು ಹೇಳ್ತಿದ್ಯಾ ಎಂದು ವಿಭಾ ಫೋನ್ನಲ್ಲಿ ಮಾತಾಡುವಾಗ, ಬೇರೆ ದಾರಿ ಇಲ್ಲ, ನನ್ನ ವೃಷಭ್ ಮುಂದೆ ಮಾತಾಡೋಕೆ ನೀವು ಬಿಡ್ತಿಲ್ಲ. ಎಂಗೇಜ್ಮೆಂಟ್ ದಿವಸ ಹತ್ತಿರ ಇದೆ, ಬೇರೆ ಏನು ಮಾಡೋಕ್ಕೆ ಸಾಧ್ಯ ಹೇಳು? ಅದಕ್ಕೆ ನೀನು ನಾಳೆ ರಾತ್ರಿ ಹೇಗಾದರೂ ಮಾಡಿ ಗೇಟ್ ಈಚೆ ಬಾ, ನಾವೆಲ್ಲಾದರೂ ದೂರ ಹೋಗಿ ಮದುವೆ ಆಗೋಣ ಎಂದ ಸೂರ್ಯ. ಸೂರ್ಯ, ನಾನು ಆ ರೀತಿ ಮಾಡಿದ್ರೆ ಮನೆ ಮರ್ಯಾದೆ ಏನಾಗುತ್ತೆ ಅಂತ ಗೊತ್ತಾ? ಋಷಭ್ ಸುಮ್ಮನೆ ಬಿಡಲ್ಲ, ಇಬ್ರೂ ಕೊಂದ್ಬಿಡ್ತಾನೆ. ಹಾಗಂತ ಅವ್ರು ಯಾರೋ ಕೈ ಹಿಡಿತೀಯ Vibha? I love you Vibha, I truly love you ಎಂದ ಮೃದುವಾಗಿ. ಗೊತ್ತು ಸೂರ್ಯ, ನನಗೆ ನಿನ್ನ ನಿಷ್ಕಲ್ಮಶವಾದ ಪ್ರೀತಿ ಬಗ್ಗೆ ಗೊತ್ತು, ಆದರೆ ಋಷಿ ಒಪ್ತಿಲ್ವಲ್ಲ ಎಂದು ಅತ್ತಳು. ಅದಕ್ಕೆ ಸತ್ರೆ ಸಾಯ್ತೀನಿ, ನಾನೇ ಬಂದು ಮಾತಾಡ್ತೀನಿ ಬಿಡು ಅಂತ ಹೇಳ್ತಿರೋದು, ನೀನೇ ಅಡ್ಡ ಹಾಕ್ತಿದ್ಯಾ ಎಂದಾಗ, ಆದರೆ ಸೂರ್ಯ ನಿಂಗೇನಾದರೂ ಆದರೆ ನಾನು ಹೇಗಿರಲಿ, ಅದಕ್ಕೆ ರಿಸ್ಕ್ ಬೇಡ ಎಂದಳು. ಮತ್ತೇನು ಮಾಡೋದು, ಹೆದರ್ಕೊಂಡು ನಿನ್ನ ಬೇರೆ ಯಾರಿಗೂ ಕೊಟ್ಟು ಮದುವೆ ಮಾಡೋದು ನೋಡು ಅಂತೀಯ? ನೋಡು ವಿಭಾ, ಪ್ರೀತಿ ಮಾಡೋರಿಗೆ ಮನೆಯವರು ಸಾಥ್ ಕೊಡಲ್ಲ ಅಂತಾನೆ ಓಡೋಗಿ ಮದುವೆ ಆಗೋದು. ಇಲ್ಲ ಅಂದರೆ ಯಾಕೆಲ್ಲ ಓಡೋಗಿ ಮದುವೆ ಆಗ್ತಾರೆ ಹೇಳು? ಅವ್ರ ಮನೆಯಲ್ಲೂ ಪ್ರೀತಿನ ನಿರಾಕರಿಸೋಕೆ ತಾನೆ. ಲವ್ ಮಾಡಿದ್ಮೇಲೆ ಇವೆಲ್ಲ ಇದ್ದಿದ್ದೆ ವಿಭಾ, ಎಲ್ಲದಕ್ಕೂ ರೆಡಿ ಇದ್ದರೆ ಮಾತ್ರ ಲವ್ ಮಾಡಬೇಕು, ಇಲ್ಲ ಅಂದರೆ ಪ್ರೀತಿ ಯಾಕೆ ಬೇಕು? ನೋಡು ವಿಭಾ, ಒಂದು ಸರಿಯಾಗಿ ಹೇಳು, ನಾನು ಮರೆತು ಇರ್ತೀಯಾ ಎಂದ. ಇಲ್ಲ ಇಲ್ಲ ಸೂರ್ಯ ಎಂದಳು. ನನ್ನ ಮನಸ್ಸಲ್ಲಿಟ್ಕೊಂಡು ಇನ್ಯಾವನಿಗೂ ಮೈ ಮಾರ್ಕೊಳ್ತೀಯಾ ಎಂದಾಗಂತೂ ನೋ ಆಗಲ್ಲ ಎಂದಳು. Then we don't have other option ಎಂದ. ಅಂದರೆ ಎಂದಾಗ, ನಾಳೆ ರಾತ್ರಿ 11 ಗಂಟೆಗೆ ಮನೆ ಹಿಂದೆ ಕಾರ್ ಬರುತ್ತೆ, ನೀನು ಹಿಂದಿನ ಗೇಟ್ ಬಳಸಿ ಬಂದುಬಿಡಬೇಕು. ನಾವಿಲ್ಲಿಂದ ಪಕ್ಕದ ಬೀದಿಯಲ್ಲಿ ಕಾರ್ ಬಿಟ್ಟು ಆಟೋ ಬಳಸಿ ಪ್ರೈವೇಟ್ ಬಸ್ಸಲ್ಲಿ ಚೆನ್ನೈಗೆ ಹೋಗೋಣ. ಅಲ್ಲಿಂದ ಟ್ರೈನಲ್ಲಿ ಮುಂದೆ ಪ್ಲ್ಯಾನ್ ಮಾಡೋಣ. ಆಮೇಲೆ ನನ್ನ ಫ್ರೆಂಡ್ ಒಬ್ಬನ ಸಹಾಯ ಪಡೆದು let's go to Sydney, ಅಲ್ಲೇ ಸೆಟಲ್ ಆಗೋಣ ಎಂದ. ಆದರೆ ಸೂರ್ಯ ಎಂದು ಆಕೆ ಮತ್ತೇನೋ ಕೇಳುವ ಮುಂಚೆ, I love you Vibha, ನೀನು ಅಕಸ್ಮಾತ್ ಬರಲಿಲ್ಲ ಅಂದರೆ ನಾನು ಯಾವುದಾದ್ರೂ ಟ್ರೈನ್ಗೆ ತಲೆ ಕೊಟ್ಬಿಡ್ತೀನಿ ಎಂದ. ಸೂರ್ಯ ಬೇಡ, ನಾನು ಬರ್ತೀನಿ ಎಂದಳು. See you. ಈ ವಿಚಾರ ಮೌಲ್ಯಕ್ಕೂ ಹೇಳಬೇಡ, ಗೊತ್ತಾದರೆ ಋಷಿ ಅಲ್ಲಿಗೂ ಬರ್ತಾನೆ, ನಮ್ಮ ಪ್ಲ್ಯಾನ್ ಫ್ಲಾಪ್ ಆಗುತ್ತೆ, ಫ್ಲಾಪ್ ಆಗೋ ತನಕ ಹೋಗೋದೇ ಬೇಡ ಎಂದ.
ಆಮೇಲೆ ವೃಷಿ ಅವಳನ್ನು ಟಾರ್ಗೆಟ್ ಮಾಡಿದ್ರೆ ಎಂದಳು. ಮಾಡ್ಕೊಳ್ಳಿ, ಮೌಲ್ಯ ತನ್ನ ತಪ್ಪು ಮಾಡಿಲ್ಲ ಅಂತ ಸಾಬೀತು ಮಾಡೋ ಅಷ್ಟರಲ್ಲಿ ನಾವು ಸಂಸಾರ ಸ್ಟಾರ್ಟ್ ಮಾಡ್ತೀವಿ ಎಂದ. ಸೂರ್ಯ ಯಾಕೋ ಭಯ ಆಗ್ತಿದೆ ಎಂದಳು. ಭಯ ಬೇಡ, ನಾನಿದ್ದೀನಿ ಎಂದು ಧೈರ್ಯ ಹೇಳಿ ಕರೆ ಕಟ್ ಮಾಡ್ದ. ಅವಳು ವಿಧಿಯಿಲ್ಲದೆ ಒಪ್ಪಿದಳು. ಇತ್ತ ಕರೆ ಕಟ್ ಮಾಡಿದವನು I love you Vibha, I love you ಎಂದು ಜೋರಾಗಿ ನಕ್ಕನು. ಹಾಗೆ ಮುಷ್ಟಿ ಬಿಗಿ ಮಾಡಿ ಬಾ ಬಾ ಬಾ, ನಾಳೆ ಸಂಜೆ ಬೇಗ ಬಾ. ಯಾರೋ ಕೆಲಸದವರ ವಿಡಿಯೋ ಮಾಡಿದ್ದಕ್ಕೆ ಈಚೆ ಹಾಕ್ತೆ ಅಲ್ವಾ ವೃಷಿ? ಈಗ ಸ್ವಂತ ಅಕ್ಕನ ಸಿನಿಮಾ ನೋಡ್ತೀಯಲ್ಲ, ಆಗೇನು ಮಾಡ್ತೀಯೋ? ಈ ಸೂರ್ಯ ಸಾಯೋ ತನಕ ಸೇಡಿಡ್ತಾನೆ. ಆ ಸೇಡ್ ತೀರಿಸ್ಕೊಳ್ಳೋಕ್ಕೆ ಅವಳನ್ನು ಬೇಕು ಅಂತ ಬುಟ್ಟಿಗೆ ಹಾಕ್ಕೊಂಡೆ, ಅದು ಬೆದ್ಗುಂಡು. ಲವ್ ಅಂತೆ ಲವ್, <laughs> my foot. ಅವಳನ್ನು ಹೇಗೆಲ್ಲ ಆಟ ಆಡಿಸ್ತೀನಿ ನೋಡ್ತಾ ಇರು. ನೀನು ನನ್ನ ಪಾದ ಹಿಡ್ಕೊಂಡು ಬೇಡೋ ಸ್ಥಿತಿಗೆ ತರ್ತೀನಿ ವೃಷಭ ವರ್ಧನ್ ಎಂದು ಅವನ ಬಾಲ ಬಿಚ್ಚಿದ. ಮುಂದೆ ಇದೇನೂ ಗೊತ್ತಿಲ್ಲದೆ ಮೌಲ್ಯ ತನ್ನಷ್ಟಕ್ಕೆ ಏನೋ ಸಹಾಯ ಮಾಡ್ತೀನಿ ಅಂತ ಇದ್ದಾಳೆ. ಅಕಸ್ಮಾತಾಗಿ ಏನಾದರೂ ವೃಷಭ್ ಅವರ ಅಕ್ಕ ಇಲ್ಲಿಗೆ ಬಂದರೆ ಮೌಲ್ಯ ಕತೆ ಏನು? ನೋಡೋಣ ಮುಂದೆ ಏನಾಗುತ್ತೆ ಅಂತ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.